ಗೀತಾ ಮಹಾತ್ಮೆ. ಸಾವು ಎಂದರೇನು? ಒಬ್ಬ ವ್ಯಕ್ತಿಯನ್ನು ಶತ್ರುವಿನಂತೆ ಆಕ್ರಮಣ ಮಾಡುವ ವಸ್ತುವೇ ಅದು? ಅಲ್ಲ. ಭಗವದ್ಗೀತೆಯ ಪ್ರಕಾರ ಮಾನವ ಜೀವನದಲ್ಲಿನ ಒಂದು ಘಟ್ಟ. ಇದರ ಬಗ್ಗೆ ಸುಂದರವಾದ ವಿವರಣೆಯನ್ನು ನೀಡುತ್ತಾ ಭಗವಂತ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿಃ ಧೀರಸ್ತತ್ರ ನ ಮುಹ್ಯತಿ. ಆತ್ಮವೇ ಒಡೆಯನಾಗಿರುವ ಈ ದೇಹದಲ್ಲಿ ಬಾಲ್ಯ, ಯೌವನ ಮತ್ತು ವೃದ್ಧಾವಸ್ಥೆಗಳು ಉಂಟಾಗುವಂತೆಯೇ ಬೇರೆ ಶರೀರವೂ ದೊರೆಯುತ್ತದೆ. ಆ ವಿಷಯದಲ್ಲಿ ಧೀರ ಪುರುಷನು ಮೋಹಿತನಾಗುವುದಿಲ್ಲ. ಶರೀರದ ಬಗ್ಗೆ ಮಮತೆಯೂ ಇರುವುದಿಲ್ಲ. ಆತ್ಮಕ್ಕೆ ತನ್ನ ಕರ್ಮಾನುಸಾರವಾಗಿ ಸುಸಂಸ್ಕೃತ ದೇಹವು ಸಿಗುತ್ತದೆ. ಮೋಕ್ಷವನ್ನು ಪಡೆಯುವ ತನಕ ಆತ್ಮವೂ ಸಹ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಪದೇ ಪದೇ ವರ್ಗಾಯಿಸಲ್ಪಡುತ್ತದೆ. ಮನುಷ್ಯನು ಉದಾತ್ತ ಕಾರ್ಯಗಳನ್ನು ಮಾಡಿದ್ದರೆ ಹಿಂದಿನ ದೇಹಕ್ಕಿಂತ ಉತ್ತಮವಾದ ದೇಹವನ್ನೇ ಪಡೆಯುತ್ತಾನೆ. ಒಬ್ಬ ವ್ಯಕ್ತಿಯು ಬಡ್ತಿಯನ್ನು ಪಡೆದು ಹೊಸ ಸ್ಥಳಕ್ಕೆ ವರ್ಗಾಯಿಸಲ್ಪಟ್ಟರೆ ಯಾರಾದರೂ ಅಳುತ್ತಾರೆಯೇ? ಅಥವಾ ಅವನ ಬಂಧುಗಳು ಅವನಿಗಾಗಿ ಅಳುತ್ತಾರೆಯೇ? ಇಲ್ಲ. ಆದ್ದರಿಂದ ಸಾವು ಎಂದರೆ ನಷ್ಟವಲ್ಲ. ಆಯಾ ಕಾಲಕ್ಕೆ ತಕ್ಕಂತೆ ಬಾಲ್ಯ, ಯೌವನ, ವೃದ್ಧಾಪ್ಯವನ್ನು ಹೇಗೆ ಸ್ವೀಕರಿಸುತ್ತೇವೆಯೋ ಹಾಗೆಯೇ ಸಾವನ್ನು ಸ್ವೀಕರಿಸಿದರೆ ಅದು ಮನುಷ್ಯನನ್ನು ನೋವು, ಆತಂಕಗಳಿಂದ ಬಿಡುಗಡೆ ಮಾಡಿ ಆತ್ಮಕ್ಕೆ ಹೊಸ ಚೈತನ್ಯವನ್ನು, ಹೊಸ ಜೀವವನ್ನು ಒದಗಿಸುತ್ತದೆ. ಆದ್ದರಿಂದ ಯಾವ ವಿಧದಲ್ಲಿಯೂ ಸಾವು ಎನ್ನುವುದು ಕ್ರೂರವಲ್ಲ. ಸಾವನ್ನು ಒಂದು ದೀರ್ಘ ವಿರಾಮದ ಕಾಲವಾಗಿ ಬರಮಾಡಿಕೊಳ್ಳಬೇಕು. ಅಧರ್ಮಿಯಾದವನಿಗೆ, ತನ್ನ ಶರೀರದ ಬಗ್ಗೆ ವ್ಯಾಮೋಹವನ್ನು ಇರಿಸಿಕೊಂಡವನಿಗೆ ಮಾತ್ರ ಮರಣವೆನ್ನುವುದು ಒಂದು ಶಿಕ್ಷೆಯಾಗಿರುತ್ತದೆ. ಯಾವ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ದೇಹ ಮತ್ತು ಅದರ ಪರಿಶ್ರಮದಿಂದ ಧರ್ಮವನ್ನು ಸಂಗ್ರಹಿಸಿ ಅದರ ಪರಿಪಾಲನೆಗಾಗಿ, ಮನುಕುಲದ ಒಳಿತಿಗಾಗಿ ಕರ್ಮವನ್ನು ಎಸಗುತ್ತಾನೆಯೋ ಅವನಿಗೆ ಮುಂದಿನ ಜನ್ಮದಲ್ಲಿ ಉತ್ತಮ ಶರೀರ ಪ್ರಾಪ್ತವಾಗುತ್ತದೆ. ಸಾವು ವಿನಾಶವಲ್ಲ, ಅದೊಂದು ಸಿದ್ಧಿ. ಈ ಸಿದ್ಧಿಗಾಗಿ ಅಥವಾ ಸಾಧನೆಗಾಗಿ, ಮುಂದಿನ ಉತ್ತಮ ಜನ್ಮಕ್ಕಾಗಿ ಧೀರ ಪುರುಷನಾದವನು ಅಳುವಂತಿಲ್ಲ. ಧರ್ಮದ ಪರಿಪಾಲನೆಗಾಗಿ ನಿಷ್ಠೆಯಿಂದ ಕರ್ತವ್ಯವನ್ನು ನಿರ್ವಹಿಸು. ಯುದ್ಧರಂಗದಲ್ಲಾಗುವ ಸಾವು ನೋವುಗಳ ಬಗ್ಗೆ ಯೋಚಿಸಿ ಹಿಂಜರಿಯಬೇಡ ಎಂದು ಭಗವಂತ ಉಪದೇಶಿಸುತ್ತಾನೆ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.